ಮುಂದಿನ ದಿನಗಳಲ್ಲಿ ನಮ್ಮೂರಿಗೆ ಒಂದು ಆಸ್ಪತ್ರೆಯನ್ನ ತಲುಪಿಸ್ಬೇಕು ಅಂತ ಹೇಳ್ಬಿಟ್ಟು.
ಎಲ್ರಿಗೂ ನಮಸ್ಕಾರ.
ಇವತ್ತು ಹೆಚ್ಗೊಳ್ಳಳ್ಳಿ ಪಂಚಾಯತಿ ಹೆಚ್ಗೊಳ್ಳಳ್ಳಿ ಗ್ರಾಮದಲ್ಲಿ ನಮ್ಗೆ ಓಂ ಶಕ್ತಿ ಮಾಲೆದಾರರಿಗೆ ಆ, ಹೋಗೋದಕ್ಕೆ ಮೂರು ಬಸ್ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಮಾನ್ಯ ಶಾಸಕರು ಸಮೃದ್ಧಿ ಮಂಜಣ್ಣ ಅವರು. ನಮ್ಮೂರಿಗೆ ತುಂಬಾ ವರ್ಷಗಳಿಂದ ಶಾಸಕರಾದ ಮೇಲೆ ತುಂಬಾ ಕೆಲಸಗಳು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಮ್ಗೆ ಮೂರು ಬಸ್ಸನ್ನ ಕೇಳಿದಾಗ ಕೊಂಡೇನಹಳ್ಳಿ ಮತ್ತು ನಮ್ಮ ಹೆಚ್ಗೊಳ್ಳಳ್ಳಿಗೆ ಮೂರು ಬಸ್ನ ನೀಡಿದ್ದಾರೆ. ಅವ್ರಿಗೆ ತುಂಬಾ ಧನ್ಯವಾದಗಳನ್ನು ಹೇಳ್ತೀನಿ.
ಈ ಸಂದರ್ಭದಲ್ಲಿ ಚಂದ್ರನ ಪಿ ಎಚ್ ಚಂದ್ರನ
ಈ ಸಂದರ್ಭದಲ್ಲಿ ಆ ನಮ್ಮ ಊರಿನ ಹಿರಿಯರಾದ ಚಂದ್ರಣ್ಣ ಅವರು, ನಮ್ಮ ಸೋಮಶೇಖರ್ ಗೌಡ್ರವರು, ಮತ್ತೆ ನಮ್ಮ ಬಸಣ್ಣ ಅವರು, ನಮ್ಮ ತಂದೆಯವರು, ಎಲ್ಲ ಸುಮಾರು ಜನ ಮುಖಂಡರೆಲ್ಲ ಬಂದಿದ್ದಾರೆ. ಅವ್ರಿಗೆಲ್ರಿಗೂ ವಂದನೆಗಳು ಹೇಳ್ತಾ, ನಮ್ಮೂರಿನ ಮ ಚಲಪತಿ ಅವರಿಗೆ ಮತ್ತೆ ಮಂಜು ಎಲ್ಲ, ಮತ್ತೆ ನಮ್ಮೂರು ಜಗದೀಶ್ ಅವರು ಬರ್ಬೇಕಾಗಿತ್ತು, ಕಾರಣಾಂತರಗಳಿಂದ ಬಂದಿಲ್ಲ, ಬರ್ತಾರೆ.
ಸಲಪತಿ.
ಮತ್ತೆ ಎಲ್ರಿಗೂ ಇಲ್ಲಿ ಮಾಲೆಧಾರೆಗಳು ಹಾಕೊಂಡು ಅವರು ಎಲ್ರು ಇಷ್ಟಪಟ್ಟು ನಮ್ಮೂರಲ್ಲಿ ಮೂರ್ ಬಸ್ನ ನೀಡಿರೋದಕ್ಕೆ ಮಾನ್ಯ ಶಾಸಕರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳಕ್ ಬರ್ತೀನಿ. ಮತ್ತೆ ಅದೇ ರೀತಿಯಾಗಿ ನಮ್ಮೂರವರ ಕೋರಿಕೆಯ ಪ್ರಕಾರ ಮುಂದಿನ ದಿನಗಳಲ್ಲಿ ನಮ್ಮೂರಿಗೆ ಒಂದು ಆಸ್ಪತ್ರೆಯನ್ನ ತಲುಪಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ಎಲ್ಲ ನಮ್ಮೂರವ್ರು ಇಚ್ಛೆ ಪಡ್ತಾ ಇದ್ದಾರೆ, ಮುಂದೆ ನಮ್ಮೂರಲ್ಲಿ ಹೆಚ್ಗೊಳ್ಳಳ್ಳಿಯಲ್ಲಿ ಒಂದು ಹಾಸ್ಪಿಟ್ಲ್ ಅನ್ನ ಕೊಡ್ಬೇಕು ಅಂತ ಹೇಳ್ಬಿಟ್ಟು. ನಮ್ಮೂರಲ್ಲಿ ಮೊದ್ಲಾಗಿತ್ತು, ಅದು ಕ್ಯಾನ್ಸಲ್ ಆಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರ ಗಮನಕ್ಕೆ ನಾವು ತರೋದಕ್ಕೆ ಇಷ್ಟಪಡ್ತೀನಿ. ನಮಗೊಂದು ಆಸ್ಪತ್ರೆಯನ್ನ ಮುಂದಿನ ದಿವಸಗಳಲ್ಲಿ ಮಾಡಿದ್ರೆ, ಇಷ್ಟೇ ಕೊಡುಗೆ ಕೊಟ್ಟಿದ್ದೀರಾ, ಇದೊಂದು ಕೊಡುಗೆ ಕೊಟ್ರೆ ನಾವು ಜೀವನ ಪೂರ ಅಂತ ನಿಮ್ಮನ್ನ ನೆನ್ಸ್ಕೊಳ್ಳೋ ಹಂಗೆ ಮಾಡ್ಕೋತೀವಿ ಅಂತ ತಮ್ಮೆಲ್ರಿಗೂ ಮಾತಾಡೋಕೆ ಅವಕಾಶ ಕೊಟ್ಟಿದ್ದವ್ರಿಗೆಲ್ರಿಗೂ ಧನ್ಯವಾದಗಳನ್ನ ಹೇಳ್ತೀವಿ.